ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ಮನುಷ್ಯ ನೀರಿಲ್ಲದೆ ಬದುಕಲಾರ. ಇತ್ತೀಚಿನ ವರ್ಷಗಳಲ್ಲಿ ಮಳೆಯ ಪ್ರಮಾಣ ತುಂಬಾ ಕಡಿಮೆ ಆಗ್ತಾ ಇದೆ. ಅಂತರ್ಜಲದ ಮಟ್ಟ ದಿನದಿಂದ ದಿನಕ್ಕೆ ಕುಸಿಯುತ್ತಿದೆ. ಇಂತಹ ಒಂದು ಸಂದರ್ಭದಲ್ಲಿ ಮಳೆ ನೀರು ಕೊಯ್ಲಿನ ಮಹತ್ವದ ಬಗ್ಗೆ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡಲಿದ್ದೇನೆ. ಹಾಗೆ ಮಳೆ ನೀರು ಕೊಯ್ಲು ಮಾಡುವವರ ಒಂದಷ್ಟು ಮಾಹಿತಿಯನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಸೊ ದಯವಿಟ್ಟು ಈ ಒಂದು ವಿಡಿಯೋವನ್ನು ನೀವು ಕೊನೆವರೆಗೂ ನೋಡಿ. ಹಾಗೆ ನೀವಿನ್ನೂ ನಮ್ಮ ಯೂಟ್ಯೂಬ್ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸೊ ಬನ್ನಿ, ತಡ ಮಾಡದೆ ಈ ಒಂದು ವಿಡಿಯೋವನ್ನು ನಾವು ಶುರು ಮಾಡೋಣ.
ಸರ್ ನಮಸ್ಕಾರ.
ಸರ್ ನಮಸ್ಕಾರ, ಹೇಳಿ
ಸರ್. ನಿಮ್ಮ ಒಂದು ಪರಿಚಯ ಮಾಡ್ಕೊಳ್ಳಿ ಮತ್ತೆ ನಿಮ್ಮ ಒಂದು ಸಂಸ್ಥೆಯ ಪರಿಚಯ ಮಾಡ್ಕೊಡಿ ಸರ್.
ಸರ್. ನಮ್ಮ ಹೆಸರು ಪುರುಷೋತ್ತಮ್ ಅಂತ. ನಾವು ಇಲ್ಲಿ ಸರ್ಜಾಪುರ ಹತ್ರ ಇರೋದು. ನಮ್ಮದು ಇವಾಗ ಬಿಸ್ನೆಸ್ ಬಂದ್ಬಿಟ್ಟು ರಿಂಗ್ಸು ತಯಾರು ಮಾಡ್ತಾಯಿದ್ದೀವಿ ನಾವೇ. ನಮ್ಮ ಸ್ವಂತ ಬಿಸ್ನೆಸ್ ಇದು. ನಾವು ನಮ್ಮ ತಾತನ ಕಾಲದಿಂದ ನಾವು ಬಾವಿ ಕೆಲಸಗಳು, ರೈನ್ ವಾಟರ್ ಹಾರ್ವೆಸ್ಟಿಂಗು ಇದೆಲ್ಲ ಮಾಡ್ಕೊಂಬರ್ತಾಯಿದ್ದೀವಿ. ನಾವು ಈಗಿನ ಕಾಲದವರಲ್ಲ, ನಾವು ನಮ್ಮ ತಾತನ ಕಾಲದಿಂದ ಟೋಟಲ್ ನಮ್ಮ ತಾತ ಕಾಲದಿಂದ ಇವತ್ತವರೆಗೂ ನಮ್ಮದು ಬೇರೆ ಕೆಲಸಗಳಿಲ್ಲ, ಇದೇ ಉದ್ಯೋಗ ಮಾಡ್ಕೊಬರ್ತಾ ಇದ್ದೀವಿ. ಇವತ್ತವರೆಗೂ ನಾವು ಬಾವಿ ಅನ್ನೋದು ಬಿಟ್ಟಿಲ್ಲ, ರೈನ್ ವಾಟರ್ ಅನ್ನೋದು ಬಿಟ್ಟಿಲ್ಲ, ಮಣ್ಣು ಕೆಲಸ ಅನ್ನೋದು ಯಾವುದೇ ರೀತಿಯಲ್ಲಿ ಬಂದ್ರೂ ನಾವು ಬಿಟ್ಟಿಲ್ಲ. ನಾವು ಅದು ಇದನ್ನೇ ಬೆಳೆಸ್ಕೊಂಡು ಹೋಗ್ತಾ ಇದ್ದೀವಿ ಸರ್.
ಸರ್, ಈಗ ತಾತನ ಕಾಲದಿಂದ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರಲ್ಲ ಸರ್, ಅಜ್ಜವರು ಯಾವ್ಯಾವ ಊರಲ್ಲಿ ಬಾವಿಗಳೆಲ್ಲ ತೋಡ್ತಾ ಇದ್ರು, ಯಾವ ಥರ ಮಾಡ್ತಾ ಇದ್ರು ಸರ್?
ಇಡೀ ಬೆಂಗಳೂರಲ್ಲಿ ನಮ್ಮ ಸರ್ಜಾಪುರ ಆನೇಕಲ್ ತಾಲೂಕಿಂದನೇ ಎಲ್ಲ ಬಾವಿಗಳು ನಾವು ಮಾಡಿರೋ ಸರ್. ಇಡೀ ಬೆಂಗಳೂರಲ್ಲಿ ಎಷ್ಟು ಬಾವಿ ಇದಾವೋ ಅಷ್ಟು ಬಾವಿನೂ ನಮ್ಮ ಸರ್ಜಾಪುರ ಆನೇಕಲ್ ತಾಲೂಕಲ್ಲಿ ನಮ್ಮ ಸರ್ಜಾಪುರದವರೇ ಮಾಡಿರೋದು. ಇಡೀ ಬೆಂಗಳೂರಲ್ಲಿ ಎಷ್ಟು ಮನೆಯಲ್ಲಿ ಬಾವಿ ಇದ್ರೂ ಆ ಮನೆ ಮನೆಗೂ ನಾವೇ ಮಾಡಿರೋದು. ಅದು ಡಿಸಿಲ್ಟ್ ಆಗಲಿ, ಇಲ್ಲ ರಿಪೇರಿಂಗ್ ಆಗಲಿ, ಇಲ್ಲ ಏನೋ ಒಂದು ಸಮಸ್ಯೆ ಆಗಲಿ, ಇಲ್ಲ ವಾಟ್ರ್ ಕೆಟ್ಟೋಗ್ಬಿಟ್ಟಿರುತ್ತೆ, ಇಲ್ಲ ಸ್ಮೆಲ್ ಬಂದಿರುತ್ತೆ, ಪ್ರತಿಯೊಂದು ಸಮಸ್ಯೆನ ನಾವೇ ಸಾಲ್ವ್ ಮಾಡಿಕೊಟ್ಟಿರೋದು. ಇಲ್ಲ ಬಾವಿ ಮುಚ್ಚಬೇಕು, ಇಲ್ಲ ಏನೋ ಅಲ್ಲಿ ತೊಂದರೆ ಆಗಿದೆ, ಅದಕ್ಕೆಲ್ಲ ಸೊಲ್ಯೂಷನ್ ಇದೆ ಸರ್. ನಾವು ಅದನ್ನೆಲ್ಲ ಪರಿಹಾರ ಮಾಡಿ ಪರಿಹಾರ ಕೊಟ್ಟು ನಾವು ಮಾಡಿಸ್ತಾ ಇದ್ದೀವಿ ಸರ್ ಎಲ್ಲ ಕಡೆನೂ. ಇದು ನಮ್ಮ ವೃತ್ತಿ ಸರ್ ಇದು.
ಸರ್, ನೀವು ಎಷ್ಟು ವರ್ಷದಿಂದ ಈ ಕೆಲಸ ಮಾಡ್ತಾ ಇದ್ದೀರಿ ಸರ್?
ಸರ್, ನಾನು ಚಿಕ್ಕ ಹುಡುಗ ಇರಬೇಕಾದ್ರಿಂದ ನಾನು ಒಂದು SLC ಮಾಡ್ಕೊಂಡಿದ್ದೀನಿ. SLC ಮಾಡ್ಕೊಂಡಿರ್ಬೇಕಾದ್ರೆ ಮಿಡ್ಲಲ್ಲಿ ರಜೆಗಳು ಬಂದಾಗೆಲ್ಲ ನಾನು ಶನಿವಾರ ಭಾನುವಾರ ಬಂದಾಗ ರಜೆಗಳೆಲ್ಲ ನಾನು ಬಂದು ಅದೇ ಕೆಲಸದಲ್ಲಿ ಮಾಡ್ತಾಯಿದ್ದೆ ಸರ್. ಬಾವಿ ಕೆಲಸಕ್ಕೆ ಹೋಗ್ತಾಯಿದ್ದೆ. ಮತ್ತು SLC ಆದಮೇಲೆ ನನಗೆ ಬೇರೆ ಇನ್ನು ದಾರಿ ಗೊತ್ತಾಗಿಲ್ಲ. ಅದಕ್ಕೆ ನಾನು ನಮ್ಮಪ್ಪ ನಮ್ಮ ತಾತ ಇದೆಲ್ಲ ಕೆಲಸ ಮಾಡ್ತಾಯಿದ್ದಾರೆ, ಇದೇ ಕೆಲಸಕ್ಕೆ ಹೋಗ್ಬಿಡೋಣ ನಾನು ಅಂತ ನಾನು ಇದೇ ಕೆಲಸಕ್ಕೆ ಬಂದೆ ಸರ್. ಇದಾದಮೇಲೆ ನಾನು ಆವತ್ತಿಂದ ಒಂದು ಸುಮಾರು 10 ವರ್ಷದಿಂದ ನಾನು ಇದೇ ಕೆಲಸ ಮಾಡ್ತಾಯಿದ್ದೀನಿ ಸರ್ ಇದುವರೆಗೂ.
ಸರ್, ಈಗ ಮಳೆ ನೀರು ಕೊಯ್ಲು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರಲ್ಲ, ಇದು ಪಟ್ಟಣಗಳಲ್ಲಿ ಅಂದರೆ ಸಿಟಿಗಳಲ್ಲಿ ಯಾವ ಥರ ಮಾಡ್ತೀರಿ ಮತ್ತು ಕೃಷಿ ಭೂಮಿಗಳಲ್ಲಿ ಯಾವ ಥರ ಮಾಡ್ತೀರಿ ಸರ್?
ಸರ್, ನಾವು ಬೆಂಗಳೂರಲ್ಲಿ ಬಂದ್ಬಿಟ್ಟು ರೈನ್ ವಾಟರ್ ಹಾರ್ವೆಸ್ಟಿಂಗ್ ಅಪಾರ್ಟ್ಮೆಂಟಲ್ಲಿ ಟೆರೆಸ್ ಮೇಲಿರೋ ನೀರೆಲ್ಲ ಕಲೆಕ್ಟ್ ಮಾಡಿ ಒಂದು ಜಾಗಕ್ಕೆ ಬಿಟ್ಕೊಂಡು ಆ ಜಾಗದಿಂದ ನಾವು ಬೋರ್ವೆಲ್ ಹತ್ರ ರೀಚಾರ್ಜ್ ಗುಂಡಿ ಮಾಡಿಬಿಟ್ಟು ಆ ಗುಂಡಿ ಒಳಗಡೆಗೆ ನಾವು ಎಲ್ಲ ಕಲೆಕ್ಷನ್ ಬಿಟ್ಟು ಬೋರ್ವೆಲ್ಗೆಲ್ಲ ಹೋಲ್ ಮಾಡಿ ಅದನ್ನು ಫಾಸ್ಟ್ ರೀಚಾರ್ಜ್ ಮಾಡೋ ಥರ ನಾವು ಮೆಶೆಲ್ಲ ಹಾಕಿ ನಾವು ಅದು ಏನೇನು ಪ್ರೊಸೀಜರ್ ಇದೆಯೋ ಜಲ್ಲಿ 40 mm 20 mm ಎಲ್ಲ ಪ್ರೊಸೀಜರ್ ಮಾಡಿ ನಾವು ಮಾಡಿಕೊಡೋ ಸರ್ ಎಲ್ಲನೂ ಕ್ಲೀನಾಗಿ.
ಈಗ ಕೃಷಿ ಭೂಮಿಗಳಲ್ಲಿ ಯಾವ ಥರ ಮಾಡ್ತೀರಾ ಸರ್?
ಕೃಷಿ ಭೂಮಿ ನಮ್ಮ ತೋಟದಲ್ಲಿ ಜಮೀನುಗಳು ನಮ್ಮ ಅಲ್ಲಲ್ಲಿ ಇಲ್ಲಿ ಕುಣಿಗಲೆಲ್ಲ ಮಾಡಿದ್ದೀವಿ ಸರ್. ಇನ್ನು ಮುಂಬೈಯಲ್ಲಿ ಮಾಡಿದ್ದೀವಿ, ಚಿಕ್ಕಮಂಗ್ಳೂರಲ್ಲಿ ಮಾಡಿದ್ದೀವಿ, ಎಲ್ಲ ಕಡೆ ಬೇರೆ ಬೇರೆ ದೇಶಗಳು ಬೇರೆ ಬೇರೆ ಊರುಗಳಲ್ಲೆಲ್ಲ ಮಾಡ್ಕೊ ಬರ್ತಾ ಇದೀವಿ ಸರ್. ಇಡೀ ವರ್ಲ್ಡಲ್ಲಿ ಎಲ್ಲಿ ಬೇಕಾದರೂ ಮಾಡ್ಕೊಡ್ತೀವಿ. ನಮಗೆ ಅದೇ ಕೆಲಸ ಬಿಟ್ಟರೆ ಬೇರೆ ಕೆಲಸ ಇಲ್ಲ, ನಮ್ಗೆ ಅದೇ ಕೆಲಸ, ನಾವು ಎಲ್ಲಿ ಬೇಕಾದರೂ ಬಂದು ಮಾಡ್ಕೊಡ್ತೀವಿ. ನಮಗೆ ಅಲ್ಲಿ ಬಂದ್ಬಿಟ್ಟು ಇವಾಗ ಒಂದು ಭೂಮಿ ಲೆವೆಲ್ ಇರಲ್ಲ ಸರ್. ಇವಾಗ ನಮ್ಮದು ಒಂದು 10 ಎಕರೆ ಜಮೀನು ಇದೆ ಅಂದರೆ 10 ಎಕರೆ ಭೂಮಿ ಒಂದೇ ಲೆವೆಲಲ್ಲಿ ಇರಲ್ಲ. ಒಂದು ಕಡೆ ಯಾವ ಕಡೆನಾದರೂ ಒಂದು ಕಡೆ ಫ್ಲೋ ಇರುತ್ತೆ. ಆ ಫ್ಲೋ ನೋಡಿಬಿಟ್ಟು ನಾವು ಬೋರ್ ಯಾವ ಕಡೆ ಇದೆ ಏನು ಅಂತ ಹೇಳ್ಬಿಟ್ಟು ಅಲ್ಲಿನ ಪ್ಲಾನ್ ಏನಿರುತ್ತೋ ಆ ಭೂಮಿಗೆ ಸಂಬಂಧಪಟ್ಟಂಗೆ ಅಲ್ಲಿನ ಪ್ಲಾನಿನ ಪ್ರಕಾರ ನಾವು ಒಂದು ಫ್ಲೋನ ತಗೊಂಬಂದು ಟ್ರಂಚಲ್ಲಿ ತಗೊಂಬಂದು ಒಂದು ಕಡೆ ನಾವು ಬೋರ್ ಕಡೆ ಟ್ರಂಚ್ ಕನೆಕ್ಟ್ ಮಾಡ್ಕೊತೀವಿ. ಅದಾದಮೇಲೆ ರೀಚಾರ್ಜ್ ಬೋರ್ವೆಲ್ ಹತ್ರ ಮಾಡಿಬಿಟ್ಟು ಆ ಟ್ರಂಚ್ನ ಅದಕ್ಕೆ ಕನೆಕ್ಟ್ ಮಾಡ್ತೀವಿ ಸರ್. ನಾವು ಮಿನಿಮಮ್ ಒಂದು 30 ಅಡಿ ಗಂಟ ಒಂದು ಫ್ಲೋ ಸೋಲಿಂಗು 20 mm ಜಲ್ಲಿ ಅದೆಲ್ಲ ಹಾಕ್ತೀವಿ. ಅದೇನಕ್ಕಂದರೆ ನಮ್ಮದು ಮಣ್ಣು ಸ್ಯಾನಿಟರಿ ಇದು ಇದರಲ್ಲಿ ಟ್ರಂಚಲ್ಲಿ ನಮ್ಮ ಮಣ್ಣು ಜೋರಾಗಿ ಫಾಸ್ಟಾಗಿ ಭೂಮಿಯಿಂದ ಬರಬಾರ್ದು, ಅಲ್ಲಿ ಅವಾಯ್ಡ್ ಆಗಬೇಕು ಅಂತ ಸರ್.
ಓಕೆ ಸರ್, ಈಗ ಸಾಕಷ್ಟು ರೈತರು ಏನು ಮಾಡ್ತಾರೆ, ಬೋರ್ ಹಾಕ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಾರೆ. ಆಮೇಲೆ ಒಂದು ವರ್ಷ ಏನಾದರೂ ಮಳೆ ಬಂದಿಲ್ಲ ಅಂದರೆ ಬೋರಲ್ಲಿ ನೀರಿಲ್ಲ, ರೀಚಾರ್ಜ್ ಮಾಡಿಸ್ಬೇಕು ಹಂಗೆ ಹಿಂಗೆ ಅಂತ ಸುಮ್ಮನೆ ಖರ್ಚು ಮಾಡ್ಕೋತಾರೆ. ಸೊ ಅಂಥವ್ರಿಗೆ ಈ ಒಂದು ಮಳೆ ನೀರು ಕೊಯ್ಲು, rainwater harvesting ಏನು ಮಾಡ್ತಿರಲ್ಲ ಸರ್, ಅದ್ರದ್ದು ಇಂಪಾರ್ಟೆನ್ಸ್ ಏನಂತ ತಿಳಿಸ್ಕೊಡ್ತೀರಾ ಸರ್?
ಸರ್ ಅದು ಬೋರ್ ಬಂದ್ಬಿಟ್ಟು ಇವಾಗ ಬೋರು ರೀಚಾರ್ಜ್ ಮಾಡ್ಕೊಂಡ್ರೆ ನೀರು ಬರೋದು. ಮತ್ತು ಇನ್ನೊಂದು ಬೋರು ಇವಾಗ ಅವ್ರು ಹಾಕ್ಸ್ಕೊಂಡ್ಬಿಟ್ಟು ನೀರು ಬಂದಿಲ್ಲ, ಇದು ಬೇಸಿಗೆ ಕಾಲದಲ್ಲಿ ನೀರು ಬರಲ್ಲ, ಸ್ವಲ್ಪ ಒಂದು ಇಂಚ್ ಬರ್ತಾ ಇದ್ರೆ ಹಾಫ್ ಇಂಚ್ ಬರ್ತಾ ಇರ್ತದೆ, ಮಳೆಗಾಲದಲ್ಲಿ 1 ಇಂಚ್ ಬರ್ತದೆ. ಅದು ಬೇಸಿಗೆ ಕಾಲದಲ್ಲೂ 1 ಇಂಚ್ ನೀರು ಬರ್ಬೇಕಂದ್ರೆ ನಮ್ಮದು ಏನು ಅಲ್ಲಿ ಇರುತ್ತೋ ಆ ನೀರನ್ನ ಮಳೆ ನೀರು ಬಂದಾಗ ವೇಸ್ಟ್ ಮಾಡ್ದಿರಾ ಅದನ್ನು ಕಲೆಕ್ಟ್ ಮಾಡೋಕೆ ನೋಡ್ಬೇಕು ಸರ್. ಅಲ್ಲಿಗೆ ಅದು ಆಟೋಮೆಟಿಕ್ಕು ಪರ್ಕ್ಲೇಟ್ ಆಗಿ ನಮಗೆ ರೀಚಾರ್ಜ್ ಆಗುತ್ತೆ. ಅದು ಆವಾಗ ಫಾಸ್ಟ್ ರೀಚಾರ್ಜ್ ಇರುತ್ತೆ ಸರ್. ಇನ್ನೊಂದೇನೆಂದರೆ ಬೆಂಗಳೂರಲ್ಲಿ ಎಲ್ಲ ಕಡೆನೂ ಬೋರ್ಗಳು ಓಡಿಸಿ ಓಡಿಸಿ ಎಲ್ಲ ಭೂಮಿ ಎಲ್ಲ ಇದಾಗ್ಬಿಟ್ಟಿದೆ. ಅದಕ್ಕೆ ಕೆಲವರೆಲ್ಲ ಬಾವಿ ಓಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಕಡೆನೂ ಬಾವಿ ಓಡಿಸ್ಕೊಂಡ್ರೆ ಅದು ಲೈಫಲ್ಲಿ ನಾವು ಕಣ್ಣಲ್ಲಿ ನೋಡ್ತಾ ಇರ್ತೀವಿ ಮೇಲೇ ನೀರು, ಅದು ನಮಗೆ ಇದಿರುತ್ತೆ ಸರ್, ಲೈಫ್ ಇರುತ್ತೆ ಬಾವಿ. ಈ ಬೋರ್ಗಳೆಲ್ಲ ಬಂದ್ಬಿಟ್ಟು ನಮಗೆ ಅಲ್ಲಿ ಕೊರೆಯೋದು, ಅಲ್ಲಿ ಮಿಷಿನ್ ಹಾಕಿದ್ರೆ ಅಲ್ಲಿ ಬೋರ್ ಏನೋ ಭೂಮಿ ಇದಾಗೋದು ಅದೆಲ್ಲ ಆಗಿ ಕೆಲವು ಜಾಗದಲ್ಲಿ ಇದಾಗಿದೆ ಸರ್.
ಸರ್, ಈಗಲೂ ನೀವು ಬಾವಿ ತೋಡ್ಕೊಡಿ ಅಂದ್ರೆ ಮಾಡ್ಕೊಡ್ತೀರಾ ಸರ್?
ಇವಾಗಲೂ ನಾವು ರೆಡಿ ಸರ್. ನಾವು ಇರೋವರೆಗೂ ಇನ್ನು ನಾವು ನಮ್ಮ ಮಕ್ಕಳು ಸಮೇತ ಇದೇ ಮಾಡ್ತಾರೆ ಅನ್ನೋ ಗೊತ್ತಿಲ್ಲ. ಬಟ್ ಇವಾಗ ಸದ್ಯಕ್ಕೂ ನಾವಿರೋವರೆಗೂ ನಮ್ಮದು ಈ ಮಣ್ಣು ಕೆಲಸನೇ ಸರ್, ಬಾವಿ ಮಾಡಿಕೊಡೋದೇ ಕೆಲಸ ನಮ್ಮದು. ಬಾವಿ ಬಿಟ್ಟರೆ ನಾವು ಬೇರೆ ಕೆಲಸ ಮಾಡಲ್ಲ ಸರ್. ಬಾವಿ, ಮಣ್ಣು ಕೆಲಸ, ರೈನ್ ವಾಟರ್ ಹಾರ್ವೆಸ್ಟಿಂಗು ಇದೆ ಸರ್ ನಮ್ಮದು.
ಸರ್, ಈಗ ನೀವು ಬರೀ ಬೆಂಗಳೂರು ಸುತ್ತಮುತ್ತ ಮಾಡ್ತೀರಾ ಅಥವಾ ಕರ್ನಾಟಕ ಯಾವುದೇ ಭಾಗದಿಂದ ಫೋನ್ ಮಾಡಿ ಬನ್ನಿ ಮಾಡಿಕೊಡಿ ಅಂದರೆ ಮಾಡಿಕೊಡ್ತೀರಾ ಸರ್?
ಕರ್ನಾಟಕ ಯಾವುದೇ ಭಾಗ ಆಗಲಿ ಸರ್, ನಾವು ರೆಡಿ ಸರ್. ನಮ್ಮ ಹತ್ರ ಲೇಬರ್ ಬಂದ್ಬಿಟ್ಟು ಸುಮಾರು 40 ಜನ ಇದ್ದೀವಿ ಸರ್. 40 ಜನ ನಮ್ಮ ಟೀಮಲ್ಲಿದ್ದೀವಿ. ಇನ್ನೂ 16 ಜನಗಳ ಟೀಮ್ ಇರ್ಬೋದು, ಇನ್ನೂ ಜಾಸ್ತಿ ಜನ ಇದ್ದಾರೆ. ಬಟ್ ನಮ್ಮ ಟೀಮಲ್ಲಿ 40 ಜನ ಇದ್ದೀವಿ. ಯಾವುದೇ ಕೆಲಸ ಬಂದರೂ ನಾವು ಬಿಡಲ್ಲ. ಯಾವುದೇ ಕೆಲಸ ಆಗಿರ್ಬೋದು, ಎಷ್ಟೇ ಕಷ್ಟ ಆಗಿರ್ಬೋದು, ಅದನ್ನು ನಾವು ಮಾಡ್ಕೊಡ್ತೀವಿ ಸರ್. ಈ ಕರ್ನಾಟಕದಲ್ಲಿ ಎಲ್ಲೇ ಬೇಕಂದ್ರೂ ಯಾವುದೇ ಭಾಗದಲ್ಲಾಗಿರಲಿ, ಅದು ಏನು ಕೆಲಸನಾಗಿರಲಿ, ಅದು ಯಾವ ಥರ ಪ್ರಾಬ್ಲಮ್ಮು ಕ್ರಿಯೇಟ್ ಆಗಿದ್ರು ಸರಿ, ಆ ಪ್ರಾಬ್ಲಮ್ ನಾವು ಸಾಲ್ವ್ ಮಾಡ್ಕೊಡ್ತೀವಿ ಸರ್ ಎಲ್ಲ ಕಡೆನೂ.
ಹಾಂ ಸರ್, ಆಮೇಲೆ ಹಿಂದ್ಗಡೆ ಇರುವಂಥ ರಿಂಗ್ಸ್ ಬಗ್ಗೆ ಒಂದಷ್ಟು ಮಾಹಿತಿ ತಿಳಿಸ್ಕೊಡಿ ಸರ್.
ಸರ್, ಇದು ನಾನು ರಿಂಗ್ಸ್ ಹಾಕಿ ಸುಮಾರು 7 ವರ್ಷ ಆಯಿತು. ಇದು ನನ್ನ ಸ್ವಂತ ಬಿಸ್ನೆಸ್ಸು. ನಾನು ಬಾವಿ ಕೆಲಸ ನಮಗೆ ಸಿಗ್ತಾ ಇರಲಿಲ್ಲ, ಎಲ್ಲ ದಿವಸನೂ ಸಿಗಲ್ಲ ನಮಗೆ ಬಾವಿ ಕೆಲಸ. ಅದಕ್ಕೋಸ್ಕರ ನಾನು ರಿಂಗ್ಸ್ ಅಂತ ಮಾಡಿದೆ. ಇದರಲ್ಲೂ ನಮಗೆ ಸ್ವಲ್ಪ ಬೆನಿಫಿಟ್ಟು ಇರಲಿ, ನಮಗೇನೋ ಒಂದು ಕೆಲಸ ಇಲ್ದಿದ್ದಾಗ ನಾವು ಸುಮ್ಮನೆ ಇರಬೇಕಾಗ್ತದೆ ಅಂತ ಹೇಳ್ಬಿಟ್ಟು ನಾನು ಇದೊಂದು ವೃತ್ತಿ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಪರವಾಗಿಲ್ಲ ಸರ್, ಇವಾಗ ಸದ್ಯಕ್ಕೆ ನಡೀತಾ ಇದೆ. ಎಲ್ಲ ಕಡೆ ಏನೋ ಒಂಥರ ಇದು ಮಾಡ್ಕೊಂಡು ಹೋಗ್ತಾರೆ, ನಮ್ದು ಆ ಥರ ಅಲ್ಲ. ಆದರೆ ನಮ್ಮದು ಹೋಲ್ಸೇಲ್ ರೇಟು, ರಿಂಗ್ಸ್ ಎಲ್ಲ ಹೋಲ್ಸೇಲಲ್ಲೇ ಕೊಡೋದು ನಾವು. ಡಿಪೆಂಡ್ ಆನ್ ಲೊಕೇಶನ್ ಇರುತ್ತೆ, ಒಂದು 50 ರೂಪಾಯಿ 100 ರೂಪಾಯಿ ಹೆಚ್ಚು ಕಮ್ಮಿ ಇರ್ತದೆ ಸರ್, ಏನು ಜಾಸ್ತಿ ಏನಿಲ್ಲ. ಡಿಪೆಂಡ್ ಆನ್ ಲೊಕೇಶನ್, ದೂರ ಇದ್ದಾಗ ಸ್ವಲ್ಪ ಟ್ರಾನ್ಸ್ಪೋರ್ಟ್ ಇದೇನೋ ಸ್ವಲ್ಪ ಜಾಸ್ತಿ ಆಗ್ಬೋದು. ಇಷ್ಟು ಬಿಟ್ಟರೆ ಇನ್ನೇನಿರಲ್ಲ ಸರ್. ನಾವು ರಿಂಗ್ಸ್ ಎಲ್ಲಿಂದ ಎಲ್ಲಿಗೆ ಬೇಕೋ ಕೊಡ್ತೀವಿ ಸರ್ ಬೆಂಗಳೂರಲ್ಲಿ.
ಓಕೆ ಸರ್, ಇದು ರಿಂಗ್ಸ್ ಏನೇನು ಕೆಲಸಕ್ಕೆ ಉಪಯೋಗ ಬರುತ್ತೆ sir?
Sir rings, STP pit, ಒಂದು ಸಂಪು, ನಾವು ನೀರು ಟ್ಯಾಂಕ್ ಮಾಡ್ಕೋತೀವಲ್ವಾ, ನೀರು ಟ್ಯಾಂಕ್ಗೆ ಮನೆ ಕಟ್ಟಬೇಕಾದ್ರೆ ನೀರು ಟ್ಯಾಂಕ್ ಸಂಪ್ ಮಾಡೋಕ್ಕೆ 1 ಲಕ್ಷ 1.5 ಲಕ್ಷ ಖರ್ಚಾಗುತ್ತೆ. ಈ ಸಂಪ್ ಅಂದರೆ ಒಂದು 30-40 ಸಾವಿರದಲ್ಲಿ ಮಾಡ್ಕೊಡ್ತೀವಿ ರಿಂಗಲ್ಲಿ. ಈ ಥರ ಎಲ್ಲ ಉಪಯೋಗ ಆಗುತ್ತೆ. ಮತ್ತು ಇನ್ನೊಂದು ರೈನ್ ವಾಟರ್ ಹಾರ್ವೆಸ್ಟಿಂಗ್ಗೆ ಉಪಯೋಗ ಮಾಡ್ಕೊತಾರೆ. ಇನ್ನೊಂದು ಗಿಡಗಳು ಸರ್, ಎಲ್ಲಿ ನಮ್ಮ ಲೇಔಟ್ಗಳು, ಹೊಸ ಹೊಸ ಲೇಔಟ್ಗಳಲ್ಲಿ ಅಲ್ಲೆಲ್ಲ ಎರಡೆರಡು ಚಿಕ್ಕ ರಿಂಗು ನಮಗೆ ಯೂಸ್ ಆಗುತ್ತೆ ಸರ್. ಗಿಡಗಳಿಗೆಲ್ಲ ಇಡೋದಕ್ಕೆ ಲೇಔಟ್ಗಳು ಎಲ್ಲದಕ್ಕೂ ಯೂಸ್ ಆಗುತ್ತೆ ಸರ್ ನಮಗೆ.
ಓಕೆ ಸರ್, ಇದು ಬಾಳಿಕೆ ಯಾವ ಥರ ಬರುತ್ತೆ ಸರ್?
ಇದು ಬಾಳಿಕೆ ಬಂದ್ಬಿಟ್ಟು ಮೇಂಟೆನೆನ್ಸ್ ಸರ್. ನಮಗೆ ಬಸ್ಸು, ಅದು ಲಾರಿ ಮತ್ತು ದೊಡ್ಡ ವೆಹಿಕಲ್ಸು, ಹೆವಿ ವೆಹಿಕಲ್ಸು ಇದ್ರ ಮೇಲೆ ಓಡಾಡಬಾರ್ದು. ಇದು ಒಂದು ಇರುತ್ತೆ ಸರ್. ಇದು ಒಂದು ಸುಮಾರು ಒಂದು 60 ವರ್ಷ ಇರ್ತದೆ ಸರ್ ಇದು. ವೆಹಿಕಲ್ಸ್ ಓಡಾಡಿಲ್ಲ ಅಂದರೆ ಇದ್ರ ಮೇಲೆ, ವೆಹಿಕಲ್ಸ್ ಓಡಾಡಿದ್ರೆ ಗ್ಯಾರಂಟಿ ಕೊಡೋಕ್ಕಾಗಲ್ಲ ಸರ್. ಇನ್ನೊಂದು ನಮ್ಮದು ಇದು ಬೆಂಗಳೂರಲ್ಲಿ BBMP ಪಾರ್ಕ್ಗಳೆಲ್ಲ ನಾವು ರಿಂಗು ಹಾಕ್ಕೊಟ್ಟಿದ್ದೀವಿ. BBMP ಪಾರ್ಕಲ್ಲಿ ಸುಮಾರು ಕೆಲಸಗಳು ಮಾಡಿದ್ದೀವಿ. ಕೃಷ್ಣ ಪಾರ್ಕು, HSR ಲೇಔಟಲ್ಲಿ ಅಲ್ಲಿ ಎಷ್ಟು ಪಾರ್ಕ್ ಇದಾವೋ ಅಲ್ಲೆಲ್ಲ ಮಾಡಿದ್ದೀವಿ. ಬನ್ನೇರುಘಟ್ಟ ರೋಡಲ್ಲಿ ಅಲ್ಲೆಲ್ಲ ಮಾಡಿದ್ದೀವಿ.
ಅಲ್ಲಿ ಬನ್ನೇರುಘಟ್ಟ ರೋಡಲ್ಲಿ ರಾಯಲ್ ಎನ್ಕ್ಲೇವ್ ಅಂತ ಪಾರ್ಕ್ ಇದೆ, ಅಲ್ಲಿ ಮಾಡಿದ್ದೀವಿ. ಮತ್ತು ಎಲ್ಲ ಕಡೆ ಪಾರ್ಕ್ಗಳಲ್ಲಿ ಲಾಲ್ ಬಾಗಲ್ಲಿ ಮಾಡಿದ್ದೀವಿ. ಎಲ್ಲ ಕಡೆ ಪಾರ್ಕ್ಗಳಲ್ಲಿ BBMP ಪಾರ್ಕ್ಗಳಲ್ಲಿ ನಾವು ಮಾಡಿದ್ದೀವಿ ಸರ್. ಇದು ಬಾಳಿಕೆ ಬರ್ತದೆ ಸರ್ ರಿಂಗು.
ಓಕೆ ಸರ್, ಈ ವಿಡಿಯೋ ನೋಡ್ಬಿಟ್ಟು ರೈತರು ತಮ್ಮ ಹೊಲಗಳಲ್ಲಿ ಮಳೆ ನೀರು ಕೊಯ್ಲು ಮಾಡೋದಕ್ಕಾಗಿರ್ಬೋದು ಅಥವಾ ಬಾವಿ ತೋರಿಸ್ಬೇಕಂದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋಕ್ಕೆ ನಿಮ್ಮ ಒಂದು ಅಡ್ರೆಸ್ಸು ಮತ್ತು ನಿಮ್ಮ ಫೋನ್ ನಂಬರ್ ಹೇಳ್ತೀರಾ ಸರ್?
ಸರ್, ನಮ್ಮ ಹೆಸರು ಪುರುಷೋತ್ತಮ್ ಅಂತ, ನಾವು ಸರ್ಜಾಪುರದಲ್ಲಿರೋದು. ನಮ್ಮ ಫೋನ್ ನಂಬರು 7026667681 ಸರ್ ನಮ್ಮ ನಂಬರು. ಇನ್ನೊಂದು ನಂಬರ್ ಹೇಳ್ತೀನಿ ಸರ್, 8861761780. ಈ ಎರಡು ನಂಬರ್ಗೆ ಯಾವತ್ತು ಬೇಕೋ ಕಾಂಟ್ಯಾಕ್ಟ್ ಮಾಡಿ ಸರ್. ಯಾವ ಟೈಮ್ ಆದರೂ ಪರವಾಗಿಲ್ಲ, ನಮ್ಮದು ಆಫೀಸ್ ಟೈಮಿಂಗ್ಸ್ ಏನಿಲ್ಲ, 24/7 ಸರ್. ನಮ್ಗೆ ಯಾವಾಗ ಬೇಕಾದರೂ ಫೋನ್ ಮಾಡಿ, ನಿಮ್ಮ ಪ್ರಾಬ್ಲಮ್ಗಳನ್ನು ನಾವು ಸಾಲ್ವ್ ಮಾಡಿಕೊಡ್ತೀವಿ ಸರ್. ನಮ್ಮ ಬಾವಿ ಕೆಲಸದಲ್ಲಿ ಏನೇ ಪ್ರಾಬ್ಲಮ್ ಬಂದರೂ ನಾವು ಸಾಲ್ವ್ ಮಾಡಿಕೊಡ್ತೀವಿ ಸರ್.
ಓಕೆ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
Okay, thank you sir.